ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಒಂದು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಆಗಲೇ ಸಂಜೆ ಆಗ್ತಾಯಿದೆ, ಇವಾಗ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಬರ್ತಾಯಿದ್ರು, ಹಾಗಾಗಿ ಅವ್ರ ಜೊತೆ ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸನ್ನು ತಗೊಳ್ಳೋಣ ಅಂತ ಹೇಳಿ ಈ ವ್ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ಅವ್ರ ಜೊತೆ ವಿಡಿಯೋ ಮಾಡೋದು ತುಂಬ ಕಮ್ಮಿ ನಾನು, ಆದರೆ ಇವಾಗ ಮಗ ಇರೋದ್ರಿಂದ ಅವನ ಜೊತೆ ಕೆಲವೊಂದಷ್ಟು ಮೂಮೆಂಟ್ಸನ್ನು ಕ್ಯಾಪ್ಚರ್ ಮಾಡೋಣ, ಮುಂದೆ ನೋಡೋದಕ್ಕೆ ಚೆನ್ನಾಗಿರುತ್ತಲ್ವ ಒಂದು ದೊಡ್ಡವನಾದಮೇಲೆ, ಹಾಗಾಗಿ ವಿಡಿಯೋ ರೆಕಾರ್ಡನ್ನು ಮಾಡೋಣ ಅಂತ ಹೇಳಿ ವ್ಲಾಗನ್ನು ಶುರು ಮಾಡಿದ್ದೀನಿ. ಮಳೆಗಾಲ ಆಗಿರೋದ್ರಿಂದ ಅಮ್ಮನ ಮನೆ ಹತ್ರ ನೇಚರನ್ನು ಸ್ವಲ್ಪ ನಿಮ್ಮ ಜೊತೆಗೂ ಶೇರ್ ಮಾಡೋಣ ಅಂತ ಹೇಳಿ ವಿಡಿಯೋ ಕ್ಯಾಪ್ಚರನ್ನು ಮಾಡ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ಬಂದಾದಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡಿ ಪಾಪು ಜೊತೆ ಅವ್ರು ಆಟ ಆಡೋದನ್ನೆಲ್ಲ ಕ್ಯಾಪ್ಚರ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹೇಗೆ ಹೋಗುತ್ತೆ ನೋಡೋಣ ಇವತ್ತಿನ ವ್ಲಾಗ್. ನಾನು ಈ ನೇಚರೆಲ್ಲ ತೋರಿಸಿದ್ದಾದ ತಕ್ಷಣ ಅಪ್ಪ ಮಗ ಆಟ ಆಡೋದನ್ನು ಹೋಗಿ ನೋಡ್ಕೊಂಡು ಬನ್ನಿ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಓ, ವಾರ ಆಗಿತ್ತು. ಎಲ್ಲಿಗೆ ಹೋಗಿತ್ತು? ಯಾಕೆ ವಾರದಿಂದ ಎಲ್ಲೋಗಿತ್ತು? ಎಲ್ಲಿ ಹೋಗಿತ್ತು ಮತ್ತೆ? ಒಂದು ವಾರ ಆಗಿತ್ತಾ? ಒಂದು ವಾರ. ಓ ಓ, ಎಲ್ಲಿ ಹೋಗಿತ್ತು? ನೀನು ಬರಲಿಲ್ಲ ನೀನು. ಯಾಕೆ ಬಂದಿರಲಿಲ್ಲ? ಯಾಕೆ ಬಂದಿರಲಿಲ್ಲ ನೀನು? ಯಾಕೆ? ಚಿಕ್ಕಲ್ಲ ಚಿಕ್ಕಲ್ಲ. ಹ್ಞೂ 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 ಏನು ಹೇಳ್ತಿದ್ದೀರಿ? ಏನು ಹೇಳ್ತಿದ್ದೀರಿ? ಫೋನ್ ಮಾಡ್ತಿದ್ದೀರಿ? ಫೋನ್ ಬಂಗಾರಿ. ಹ್ಞೂ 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 ಅಂತೀಯ? ಹ್ಞೂ ಹ್ಞೂ ಅಂತ. ಹ್ಞೂ ಹ್ಞೂ. ಆ ಆ ಆ ಆ ಓ ಆ ಆ ಆ ಇಲ್ಲಿ ಹೋಗೋಣ ರಾಘಣ.
ಇವತ್ತು ರಾತ್ರಿ ಊಟಕ್ಕೆ ಅಮ್ಮ ಮುದ್ದೆ ಹಾಗೆ ಚಿಕನ್ ಸಾಂಬಾರು ಅನ್ನನ ಮಾಡಿದರು. ಇದೇ ಸ್ಪೆಷಲ್ ಇವತ್ತಿನ ಊಟ.
ಮಕ್ಕಳಿಬ್ಬರು ಅಷ್ಟೇ, ಅವರ ಅಪ್ಪನ ಕಂಡ್ರೆ ತುಂಬ ಬೇಗ ರಿಯಾಕ್ಟ್ ಮಾಡ್ತಾರೆ. ಇವನು ಅಷ್ಟೇ, ಅವಳು ಅಷ್ಟೇ. ಚಿಕ್ಕವಳಿದ್ದಾಗ ಪಾಪು ಅವರು ವಾರಕ್ಕೊಮ್ಮೆ ಬರ್ತಾರೆ. ಡೈಲಿ ಫೋನಲ್ಲೇ ವಾಯ್ಸ್ ಕೇಳೋದು, ಹಾಗೆ ವಿಡಿಯೋ ಕಾಲೆಲ್ಲ ಮಾಡ್ತಾ ಇರ್ತಾರೆ. ನಾನು ಜಾಸ್ತಿ ಅವನಿಗೆ ಫೇಸೆಲ್ಲ ತೋರಿಸಿ ಮಾತಾಡ್ಸೋದಕ್ಕೆ ಹೋಗೋದಿಲ್ಲ, ಸ್ಕ್ರೀನ್ ನೋಡಬಾರ್ದು ಮಕ್ಕಳಂತ ಹೇಳಿಬಿಟ್ಟು ಜಸ್ಟ್ ವಾಯ್ಸನ್ನು ಕೇಳಿಸ್ಕೊಂಡೇ ಬೇಗ ರಿಯಾಕ್ಟ್ ಮಾಡ್ತಾ ಇರ್ತಾನೆ. ಇವಾಗ ಬೆಳಗ್ಗೆ ಆಯಿತು, ಬೆಳಗ್ಗೆ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಮಳೆ ಇನ್ನೂ ಅಷ್ಟೊಂದು ಕಮ್ಮಿ ಆಗಿಲ್ಲ, ಬರ್ತಾನೆ ಇದೆ ಅಂತಲೇ ಹೇಳ್ಬೋದು. ಪಾಪುಗೆ 3.5 ತಿಂಗಳದು vaccination ಇತ್ತು. ಹಾಗಾಗಿ ಇವತ್ತು ಹಾಸನ್ಗೆ ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಮಳೆ ಅಂತೂ ಬರ್ತಾನೆ ಇದೆ, ಏನು ಮಾಡೋದಕ್ಕಾಗೋದಿಲ್ಲ, ಹೋಗಿ ವ್ಯಾಕ್ಸಿನೇಷನನ್ನು ಹಾಕಿಸ್ಕೊಂಡು ಬರಬೇಕು. ಕೆಲವರು vaccination ಬಗ್ಗೆನೂ ಕಾಮೆಂಟ್ಸ್ ಮಾಡ್ತಾ ಇರ್ತೀರಾ, ಎಲ್ಲಿ ಹಾಕಿಸ್ತೀರಾ ಏನಂತ ಹೇಳಿಬಿಟ್ಟು. ನೋಡೋಣ, ನೆಕ್ಸ್ಟು ವ್ಲಾಗ್ಗಳಲ್ಲಿ ನಾನು vaccination ಡೀಟೇಲ್ಸನ್ನು ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಫುಲ್ಲು. ಇವಾಗ ನಾವು ಹಾಸನ್ಗೆ ಹೊರಟಿದ್ದೀವಿ. ಹಸ್ಬೆಂಡು, ನನ್ನ ಮಗಳು, ಅಮ್ಮ, ಪಾಪು, ನಾನು ಹೊರಟಿದ್ವಿ. ಇನ್ನೇನು ಹಾಸ್ಪಿಟಲ್ ರೀಚ್ ಆದ್ವಿ. ಯಾವಾಗಲೂ ತೋರಿಸ್ತಿರ್ತೀನಿ, ಹಾಗಾಗಿ ಏನು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ನೋಡ್ತಾ ಇರ್ಬೋದು, ಇವಾಗ ವ್ಯಾಕ್ಸಿನೇಷನ್ಗೆ ಅಂತ ಒಳಗಡೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ನಾನು ಅವನಿಗೆ 1.5 ಮಂತ್ದು vaccination ಏನು ಹಾಕ್ಸಿದ್ದೀನಿ, ಅದೇ ಸೇಮ್ vaccination 3.5 ಮಂತಿಗೂ. ಹಾಗಾಗಿ ಅಲ್ಲೇನು ಒಳಗಡೆ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ, ಲಾಸ್ಟ್ ಟೈಮ್ ಮಾಡ್ಕೊಂಡಿದ್ನಲ್ಲ ಅಂತ ಹೇಳಿ. ವ್ಯಾಕ್ಸಿನೇಷನನ್ನು ಹಾಕಿಸ್ಕೊಂಡು ಮನೆಗೆ ಬರ್ತಾಯಿದ್ದೀವಿ. ನಾವು ಆವತ್ತಿನ ದಿನ ಬೇರೆ ಯಾವುದೇ ಪ್ರೋಗ್ರಾಮ್ಗಳನ್ನು ಇಟ್ಕೊಳ್ಳೋದಕ್ಕೂ ಹೋಗೋದಿಲ್ಲ. ಏನಾದರೂ ಶಾಪಿಂಗ್ ಅಥವಾ ಎಲ್ಲಾದರೂ ಹೋಗಬೇಕಂದ್ರೆ vaccination ಇರೋ ದಿನ ಏನೂ ಇಟ್ಕೊಳ್ಳೋದಿಲ್ಲ. ಯಾಕಪ್ಪ ಅಂತಂದರೆ ಮೊದಲೇ ಪೇಯ್ನ್ ಆಗ್ತಾ ಇರತ್ತೆ, ಪಾಪುನ ಕರ್ಕೊಂಡು ಈ ಮಳೆಯಲ್ಲಿ ಎಲ್ಲೂ ಹೋಗೋದಕ್ಕಾಗೋದಿಲ್ಲ. ಹಾಗಾಗಿ ಹಾಸ್ಪಿಟಲ್ಗೆ ಹೋಗಿ ಮನೆಗೆ ವಾಪಸ್ ಬರ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಆಲ್ರೆಡಿ ನಾವು ಗೊರೂರ್ ಹತ್ರ ಇದ್ದೀವಿ. ವಿಡಿಯೋ ರೆಗ್ಯುಲರಾಗಿ ವಾಚ್ ಮಾಡೋರಿಗೆ ಅಥವಾ ಇಲ್ಲಿ ಸುತ್ತಮುತ್ತ ಇರೋರಿಗೆಲ್ಲ, ಅರ್ಕಲ್ಗೂಡು ಸುತ್ತಮುತ್ತ ಇರೋರಿಗೆ ವಿಡಿಯೋ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ನಾವು ಯಾವ ಲೊಕೇಶನಲ್ಲಿ ಇದ್ದೀವಿ ಅಂತ ಹೇಳಿಬಿಟ್ಟು. ನಾನು ಇಲ್ಲೇನಕ್ಕಪ್ಪ ಈ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಕೊಬಹುದು ನೀವು. ಇವಾಗ ಮಳೆಗಾಲ ಆಗಿರೋದ್ರಿಂದ ಡ್ಯಾಮ್ ಕೂಡ ತುಂಬಿ ನೀರು ಬಿಡ್ತಾ ಇದ್ದಾರೆ. ಹಾಗಾಗಿ ತುಂಬ ಒಂಥರ ಈ ಟೈಮ್ನಲ್ಲಿ ಈ ಒಂದು ಪ್ಲೇಸ್ ತುಂಬಾ ಬ್ಯುಸಿಯಾಗಿರುತ್ತೆ. ನಮ್ಮ ಹಾಸನಲ್ಲಿ ಒಂಥರ ಖುಷಿ ಅಂತಲೇ ಹೇಳ್ಬೋದು. ನಾವು ಡ್ಯಾಮ್ ನೋಡೋದಕ್ಕೆ ಹೋಗ್ತೀವಿ ಅಂತಂದರೆ ಹಾರಂಗಿಗೆ ಹೋಗಬೇಕು, ಇಲ್ಲಾಂತಂದರೆ ಮೈಸೂರು KRS ಡ್ಯಾಮ್ನ ನೋಡೋದಕ್ಕೆ ಹೋಗಬೇಕು ಹತ್ತಿರದಲ್ಲಿ. ಅದನ್ನು ಬಿಟ್ಟರೆ ಇಲ್ಲಿ ನಮ್ಮ ಅರ್ಕಲ್ಗೂಡಲ್ಲಿರ್ತಕ್ಕಂತಹ ಗೊರೂರು ಡ್ಯಾಮು ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಸಖತ್ತಾಗಿರುತ್ತೆ. ಹತ್ತಿರಕ್ಕೆ ಹೋಗಿಲ್ಲ, ತುಂಬ ವರ್ಷ ಆಗಿದೆ ಅಂತಲೇ ಹೇಳ್ಬೋದು. ಇವಾಗ ಪುಟ್ಟ ಪುಟ್ಟ ಮಕ್ಕಳಿರೋದ್ರಿಂದ ಹೋಗೋದಕ್ಕಾಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಯಾವಾಗಲೂ ಬ್ರಿಡ್ಜ್ ಮೇಲೆ ನಿಂತ್ಕೊ, ಅಲ್ಲಿಂದನೇ ನೋಡ್ಕೊ ಡ್ಯಾಮ್ನ, ಮನೆಗೆ ವಾಪಸ್ ಬಾ, ಅದೇ ರೀತಿ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಲಾಸ್ಟ್ ಇಯರ್ ಅಂತೂ ಡ್ಯಾಮೇ ತುಂಬಲಿಲ್ಲ. ಈ ವರ್ಷ 2 ವರ್ಷದ ಸೇರಿಸಿ ಮಳೆ ಬರ್ತಾಯಿದೆ. ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಏನು ಚಾಟ್ಸು ಏನೇನೋ ಇಟ್ಕೊಂಡಿದ್ದಾರೆ ಸ್ಟಾಲ್ಗಳು.
ಇದೇನೆ ಮೇಯ್ನ್ ಎಂಟ್ರೆನ್ಸ್ ಗೇಟ್. ಇಲ್ಲಿಂದ ವೆಹಿಕಲ್ನ ಪಾರ್ಕ್ ಮಾಡಿ ಒಳಗಡೆ ನಡ್ಕೊಂಡು ಹೋಗಬೇಕು. ಒಳಗಡೆಗೆ ಯಾವುದೇ ವೆಹಿಕಲ್ಗಳನ್ನು ಬಿಡೋದಿಲ್ಲ. ಡ್ಯಾಮ್ನ ನಾನು ದೂರದಿಂದ ಕ್ಯಾಪ್ಚರ್ ಮಾಡಿದ್ದೀನಿ. ಅಲ್ಲಿ ಕಾರ್ ಒಳಗಡೆ ಅಷ್ಟು ನೀಟಾಗಿ ಕಾಣೋದಿಲ್ಲ. ಅಲ್ಲಿ ಕಾರನ್ನು ಸೈಡಿಗೆ ಹಾಕಿ ಅಲ್ಲಿ ನಿಂತ್ಕೊಂಡು ವಿಡಿಯೋ ಕ್ಯಾಪ್ಚರ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ನಾನು ಲಾಸ್ಟ್ ಇಯರೆಲ್ಲ, ಅದರ ಲಾಸ್ಟ್ ಇಯರ್ ಏನೋ ಅಂದ್ಕೊತೀನಿ, ವಿಡಿಯೋ ಶೇರ್ ಮಾಡಿದ್ದೀನಿ, 2 ಇಯರ್ಸ್ ಬ್ಯಾಕ್ ಅಂತ ಅಂದ್ಕೊತೀನಿ. ಬಟ್ ಅಲ್ಲೆಲ್ಲ ನಿಲ್ಲಿಸಿ ಇಳಿದು ಹೋಗಿ ಮಾಡೋದೆಲ್ಲ ಥಂಡಿ. ನಾನು ಬಾಣಂತಿ ಆಗಿರೋದ್ರಿಂದ ಆ ಎಲ್ಲ ಕೆಲಸಗಳನ್ನು ಮಾಡೋದಕ್ಕೂ ಆಗೋದಿಲ್ಲ. ಪಾಪ ಅಳ್ತಾ ಇದ್ದ ಅಂತ ಹೇಳಿ ಜಸ್ಟ್ ಕಾರಲ್ಲೇ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದನ್ನು ಶೇರ್ ಮಾಡಿದ್ದೀನಿ ಈ ವ್ಲಾಗಲ್ಲಿ. ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಮಗೆ ಮೊಬೈಲಲ್ಲಿ ಹೇಗೆ ಕಾಣಿಸ್ತಾ ಇದೆಯೇನೋ ಗೊತ್ತಿಲ್ಲ. ಅಲ್ಲಿ ನೋಡ್ತಾ ಇರ್ಬೋದು, ಸಖತ್ತಾಗಿದೆ. ನೈಟ್ ಟೈಮು ನಮ್ಮ ಬಾವುಟದ ಕಲರನ್ನು ಹಾಕ್ತಾರೆ, ಕೇಸರಿ ಬಿಳಿ ಹಸಿರು ಅಂತೆ. ವಿಡಿಯೋ ಎಲ್ಲ ಕಡೆ ವೈರಲ್ ಆಗಿತ್ತು, ಫೇಸ್ಬುಕ್ಕು ಆ ಕಡೆ ನ್ಯೂಸ್ ಚಾನಲ್ಗಳಲ್ಲೆಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ನೀವು ಯಾರಾದರೂ ನೋಡಿದರೆ ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಗೊರೂರು ಡ್ಯಾಮ್ ಈ ರೀತಿಯಾಗಿದೆ, ತುಂಬಿ ಹರಿತಾ ಇದೆ, ಎಲ್ಲ ಕಡೆ ಅನಾಹುತಗಳಾಗ್ತಾ ಇದೆ. ಮಳೆ ಸ್ವಲ್ಪ ಕಮ್ಮಿ ಆದರೆ ಪ್ರಾಬಬ್ಲಿ ಎಲ್ರಿಗೂ ಹೆಲ್ಪ್ ಆಗಬಹುದು ಅಂತ ಅಂದ್ಕೊತೀನಿ. ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಬಂದು ಕಿತ್ತೂರು ರಾಣಿ ವಸತಿ ಶಾಲೆ ಅಂತ ಹೇಳಿಬಿಟ್ಟು ಕಬ್ಳಿಗೆರೆ ಬೆಟ್ಟದ ಕೆಳಗಡೆ ಈ ಒಂದು ಸ್ಕೂಲನ್ನು ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಆ ಬೆಟ್ಟ ನೋಡ್ತಾ ಇರ್ಬೋದು, ಹಿಂದೆ ಬೆಟ್ಟ ಇದೆ, ಅದರ ಮೇಲೆ ದೇವಸ್ಥಾನ ಇದೆ, ರಂಗನಾಥ ಸ್ವಾಮಿ ದೇವಸ್ಥಾನ. ಚೆನ್ನಾಗಿ ಮಾಡಿದ್ದಾರೆ. ಇವಾಗೆಲ್ಲ ಫುಲ್ ರಿನೋವೇಟ್ ಮಾಡಿ ದಾರಿಯೆಲ್ಲ ಮಾಡಿದ್ದಾರೆ. ಚೆನ್ನಾಗಿದೆ ನೋಡೋದಕ್ಕೆ ಕೂಡ. ಬಟ್ ಈ ರೀತಿ ಬೆಟ್ಟಗಳ ಹತ್ರ ಈ ರೀತಿ ಸ್ಕೂಲ್ಗಳು ಇತ್ತೀಚೆಗೆ ಆಗ್ತಾ ಇರೋ ಅನಾಹುತಗಳು ನೋಡಿದ್ರೆ ಭಯ ಆಗತ್ತೆ. ನೋಡ್ತಾ ಇರ್ಬೋದು, ನಾವು ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ. ಅಮ್ಮ ಅಂತೂ ತುಂಬಾ ಟಯರ್ಡ್ ಆಗಿದ್ದರು. ಹಿಂದಿನ ದಿನ ಅಂತೂ ನಿದ್ರೆ ಇರಲ್ಲ. ಆವತ್ತಿನ ದಿನ ಬೇಗ ಎದ್ದು ತಿಂಡಿ ಎಲ್ಲ ಮಾಡಿಕೊಂಡು ನಾವು ಮನೆಯಲ್ಲೇ ತಿಂದ್ಕೊಂಡು ಹೊರಟಿದ್ವಿ ಹಾಸ್ಪಿಟಲ್ಗೆ. ಬಾಕ್ಸ್ಗೂ ಕೂಡ ಹಾಕ್ಕೊಂಡು ಹೋಗಿದ್ವಿ. ಆನ್ the way ಬರ್ತಾ ಕಾರಲ್ಲೇ ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಬಂದ್ವಿ. ಯಾಕಪ್ಪ ಅಂದರೆ ಪಾಪು ಕರ್ಕೊಂಡು ಹೋಟೆಲ್ಗೆಲ್ಲ ಹೋಗಿ ತಿನ್ಕೊಂಡು ಬರೋ ಅಷ್ಟು ಪೇಷನ್ಸ್ ನಿಜವಾಗ್ಲೂ ಇಲ್ಲ ಅಂತಲೇ ಹೇಳ್ಬೋದು. ಮಕ್ಕಳಿದ್ರೆ ಮಕ್ಕಳು ಕಿರಿಕಿರಿ ಮಾಡ್ತಿರ್ತಾರೆ, ಅಲ್ಲಿ ಹೋಗಿ ಜನ ಇರ್ತಾರೆ, ಇನ್ಫೆಕ್ಷನ್ ಆಗಬಹುದು. ಈ ಎಲ್ಲ ಕಾರಣಗಳಿಂದ ನಾವು ಬಾಕ್ಸಿಗೆ ಪಲಾವನ್ನು ಹಾಕ್ಕೊಂಡು ತೊಗೊಂಡು ಹೋಗಿದ್ವಿ. ಸ್ವಲ್ಪ ಸ್ವಲ್ಪ ತಿನ್ಕೊಂಡ್ವಿ. ಮನೆಗೆ ಬಂದು ಅಮ್ಮ ಸೊಪ್ಪು ಸಾರು ಅನ್ನ ಮುದ್ದೆ ಮಾಡಿದರು, ಊಟ ಮಾಡಿದ್ವಿ. ಇನ್ನು ನಾವು ಮನೆಗೆ ಹೋಗಿಲ್ಲ, ಹೋಗ್ತಾ ಇದ್ದೀವಿ. ಇದು ಬಂದು ಕೊಣನೂರು ಕೆರೆ, ತುಂಬಾ ದೊಡ್ಡ ಕೆರೆ. ತುಂಬ ತಾವರೆ ಹೂಗಳೆಲ್ಲ ಇತ್ತು. ಇವಾಗ ಡ್ಯಾಮ್ ತುಂಬಿರೋದ್ರಿಂದ ಡ್ಯಾಮಿಂದ ನೀರು ಕೂಡ ಬಿಟ್ಟಿದ್ದಾರೆ. ಹಾಗಾಗಿ ಕೆರೆ ಕೂಡ ಫುಲ್ ತುಂಬಿದೆ. ತುಂಬಾ ದೊಡ್ಡ ಕೆರೆ. ಈ ಕೆರೆ ಪಕ್ಕದಲ್ಲೇ ಒಂದು ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ. ತುಂಬ ವರ್ಷಗಳಿಂದ ಹಾಗೇ ಇದೆ, ಅದೇನು ಸ್ವಲ್ಪನೂ ಡೆವಲಪ್ ಆಗಿಲ್ಲ, ಹಾಗೆ ಯಾವುದೇ ರೀತಿ ಕೆಲಸಗಳನ್ನು ಮಾಡಿಲ್ಲ, ಹಾಗಾಗಿ ಹಾಗೇ ಇದೆ. ಮಾಡಿದರೆ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಕೆರೆ ಪಕ್ಕ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ ದೇವಸ್ಥಾನ ಕೂಡ. ಇವಾಗ ಏನಕ್ಕಿದು ವಿಡಿಯೋ ಕ್ಯಾಪ್ಚರ್ ಮಾಡಿದೆ ಅಂದರೆ, ನೀವು ರೋಡ್ ನೋಡ್ತಾ ಇರ್ಬೋದು, ಆದಷ್ಟು ಸ್ವಲ್ಪ ಸ್ಲೋ ಆಗಿ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ.
ಈ ರೀತಿಯಾಗಿ ಬಿರುಕು ಬಿಟ್ಟಿತ್ತು. ಅದನ್ನು ನೋಡೋಣ ಅಂತ ಹೇಳಿ ಕ್ಯಾಪ್ಚರ್ ಮಾಡಿದೆ, ಹೇಗಾಗಿದೆ ಅಂತ ಹೇಳಿಬಿಟ್ಟು. ತುಂಬಾ ದೊಡ್ಡ ಅನಾಹುತ ಆಗುತ್ತೆ, ಅದನ್ನು ಆದಷ್ಟು ಬೇಗ ಸರಿ ಮಾಡಿದರೆ ಪರವಾಗಿಲ್ಲ. ಬಟ್ ಮಳೆಗಾಲ ಆಗಿರೋದ್ರಿಂದ ಎಲ್ಲ ಕಡೆ ನಡೀತಾ ಇರೋ ಅನಾಹುತಗಳು ನೋಡಿದ್ರೆ ತುಂಬಾ ಭಯ ಆಗುತ್ತೆ. ಇದು ಏನಾದರೂ ಹೆಚ್ಚು ಕಡಿಮೆ ಆದರೆ ತುಂಬಾ ದೊಡ್ಡ ಅನಾಹುತ ಆಗುತ್ತೆ ಅಂತಲೇ ಹೇಳಬಹುದು. ಕೆರೆಯಲ್ಲಿ ಮೀನು ಹಿಡಿತಾ ಇದ್ದಾರೆ ಅಂತ ಅಂದ್ಕೊತೀನಿ. ಅಲ್ಲೆಲ್ಲ ಚಿಕ್ಕ ಚಿಕ್ಕ ದೋಣಿಗಳು ಕಾಣಿಸ್ತಾ ಇತ್ತು. ಹಾಗೆಯೇ ಇಲ್ಲಿ ಕೆರೆಯಿಂದ ಆ ಕಡೆಗೆ ಸ್ವಲ್ಪ ಹೋದರೆ ನಮ್ಮ ಊರ ಕಡೆಗೆ ಹೋಗೋ ರೋಡ್ನಲ್ಲಿ ಒಂದು ಚಿಕ್ಕದಾಗಿ ನೀರು ಹರಿಯುತ್ತೆ. ಅದು ಕೂಡ ಅಷ್ಟೇ, ತುಂಬ ಮಳೆ ಆದಾಗ ನೋಡೋದಕ್ಕೆ ಸಖತ್ತಾಗಿ ಕಾಣಿಸ್ತಿರುತ್ತೆ. ಸಾಮಾನ್ಯವಾಗಿ ಓಡಾಡ್ತಿರ್ತೀವಿ ಅಲ್ವಾ, ಹಾಗಾಗಿ ಅದನ್ನೇನು ಅಷ್ಟೊಂದು ಎಕ್ಸೈಟ್ಮೆಂಟಲ್ಲಿ ನೋಡೋದಕ್ಕೆ ಹೋಗೋದಿಲ್ಲ. ಇವಾಗೆಲ್ಲ ನಾವು ಘಾಟ್ ಸೆಕ್ಷನಲ್ಲಿ ಓಡಾಡೋದಕ್ಕೂ ಆಗೋದಿಲ್ಲ, ಭಯ ಆಗುತ್ತೆ. ಇಂಥ ಜಾಗಗಳಲ್ಲೇ ಓಡಾಡೋದಕ್ಕೆ ತುಂಬ ಭಯ. ಈ ಮಳೆಯಲ್ಲಿ ಆದಷ್ಟು ಟ್ರಾವೆಲನ್ನು ಕಮ್ಮಿ ಮಾಡೋದು ಒಳ್ಳೆಯದು. ಅನಿವಾರ್ಯ ಇಂತಹ ಕೆಲಸಗಳಿಗೆ ಹೋಗಲೇಬೇಕಾಗತ್ತೆ. ವ್ಯಾಕ್ಸಿನೇಷನ್ ಆಗಿರ್ಬೋದು ಅಥವಾ ಯಾರಾದರೂ ಹಾಸ್ಪಿಟಲಿಗೆ ಹೋಗಬೇಕು, ಎಮರ್ಜೆನ್ಸಿ ಇರೋ ಕೆಲಸಗಳಿಗೆ ಓಡಾಡಿದರೆ ಪರವಾಗಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇದೊಂಥರ ಇನ್ನೂ ತುಂಬಿಲ್ಲ ಜಾಸ್ತಿ, ತುಂಬಿದರೆ ಇನ್ನೂ ಚೆನ್ನಾಗಿ ಹರಿಯತ್ತೆ. ನಾವು ಮನೆಗೆ ಬಂದ್ವಿ. ನನ್ನ ಮಗ ನೋಡ್ತಾ ಇರ್ಬೋದು ಎಷ್ಟು ಮಂಕಾಗಿದ್ದಾನೆ ಪಾಪ, ಕಾಲು ಕೂಡ ಅಳ್ಳಾಡಿಸ್ತಾ ಇಲ್ಲ, ಹಾಗೇ ಮಲಗ್ಬಿಟ್ಟಿದ್ದಾನೆ. ಅದು ಅಲ್ಗಾಡ್ಸಿದ್ರೆ ನೋವಾಗುತ್ತೆ. ಹಾಗಾಗಿ vaccination ಹಾಕಿದಾಗ 2 ಡೇಸ್ ನನ್ನ ಮಗನ ಗೋಲ್ಡ್ ನೋಡೋದಕ್ಕಾಗೋದಿಲ್ಲ. ಆದರೂ ನನ್ನ ಮಗಳಿಗೆ ಕಂಪೇರ್ ಮಾಡಿದ್ರೆ ಇವನೊಂದು ಸ್ವಲ್ಪ ನೋವನ್ನು ತಡ್ಕೊಳ್ತಾನೆ ಅಂತ ಅನ್ಸುತ್ತೆ ನನಗೆ. ಅವಳಂತೂ ಅವಳಿಗೆ ಪೇಯ್ನ್ಲೆಸ್ ಇಂಜೆಕ್ಷನ್ನು ಅಥವಾ ಪೇಯ್ನ್ ಇಂಜೆಕ್ಷನ್ ಹಾಕಿದ್ವಾ, ಅದ್ರ ಡೀಟೇಲ್ಸನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ನೋಡ್ತಾ ಇರ್ಬೋದು ಸಪ್ಪಗೆ ಮಲಗಿದ್ದಾನೆ, ಎದ್ದಿದ್ದಾನೆ, ಆದರೂ ಕೂಡ ಆ್ಯಕ್ಟಿವ್ ಆಗಿಲ್ಲ. ಇಂಜೆಕ್ಷನ್ ಪೇಯ್ನ್ ಆಗಿರುತ್ತೆ, ಏನು ಮಾಡೋದಕ್ಕಾಗೋದಿಲ್ಲ. ಮಕ್ಕಳು ಹೆಲ್ದಿಯಾಗಿರ್ಬೇಕಂತಂದರೆ ಈ ರೀತಿ ಇಂಜೆಕ್ಷನ್ಗಳನ್ನು ಡಾಕ್ಟರ್ ಹೇಳಿದಾಗ ನಾವು ಹೊರಗಡೆ ಆದರೂ ಸರಿ ಅಥವಾ ಗೌರ್ಮೆಂಟ್ ಹಾಸ್ಪಿಟಲಲ್ಲಾದರೂ ಸರಿ, ಎಲ್ಲೆಲ್ಲಿ ಅನುಕೂಲ ಇರುತ್ತೆ ಅಂಥ ಕಡೆ ಮಕ್ಕಳಿಗೆ ಟೈಮ್ ಟು ಟೈಮ್ ವ್ಯಾಕ್ಸಿನೇಷನನ್ನು ಹಾಕಿಸೋದು ತುಂಬಾ ಒಳ್ಳೆಯದು. ಹಾಗಾಗಿ ವ್ಯಾಕ್ಸಿನೇಷನನ್ನು ಹಾಕಿಸ್ಕೊಂಡು ಬಂದು ನನ್ನ ಮಗನ್ನ ಮಾತಾಡ್ಸೋಣ ಅಂತ ಹೇಳಿಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಅವ್ನು ನನ್ನ ಕಡೆಗೇ ನೋಡ್ತಾ ಇಲ್ಲ, ಏನೋ ಬೇರೆ ಏನೋ ನೋಡ್ಕೊಂಡು ಅವ್ನು ಪಾಡಿಗೆ ಮಲಗಿದ್ದ. ಅಳದೇ ಇದ್ದರೆ ಸರಿ, ಸ್ವಲ್ಪ ಹೊತ್ತು ಹಾಗೆ ಮಲ್ಕೊಳ್ಳಿ ಅಂತ ಹೇಳಿಬಿಟ್ಟು ಮಲಗಿಸ್ತಾ ಇದ್ದೀನಿ. ಮಲ್ಕೊತಾನೆ. ಆವತ್ತಿನ ದಿನ ಸ್ವಲ್ಪ ನಮಗೂ ಕೂಡ ಅವನನ್ನು ನೋಡೋದಕ್ಕೆ ಬೇಜಾರಾಗ್ತಾಯಿತ್ತು. ಯಾವಾಗಲೂ ನೋಡಿದ್ರೆ ನಗೋದು, ಆ್ಯಕ್ಟಿವಾಗಿ ಕಿರ್ಚೋದೆಲ್ಲ ಮಾಡ್ತಿದ್ದ. ಆವತ್ತಿನ ದಿನ ಎಷ್ಟು ಸೈಲೆಂಟಾಗಿದ್ದ ಅಂತಂದರೆ ಪಾಪ ಅನಿಸುತ್ತೆ ಮಕ್ಕಳು. vaccination ಹಾಕ್ಸಿದ ದಿನ ಅಂತೂ ಮಕ್ಕಳನ್ನು ನೋಡೋದಕ್ಕೆ ಒಂಥರ ಬೇಜಾರಾಗುತ್ತೆ. ವ್ಯಾಕ್ಸಿನೇಷನನ್ನು ಹಾಕ್ಸೋದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಹಾಕ್ಸೋದಾದರೆ ತಾಯಿ ಕಾರ್ಡನ್ನು ಕೊಟ್ಟಿರ್ತಾರೆ, ಅದರಲ್ಲಿ ನೀವು ಹಾಕಿಸ್ಕೊಬಹುದು. ಪ್ರೈವೇಟಾಗಿ ಹಾಕಿಸ್ತೀನಿ ಅಂತಂದರೆ ಇದು vaccination ಕಾರ್ಡನ್ನೇ ಒಂದು ಫೈಲನ್ನೇ ಕೊಟ್ಬಿಟ್ಟಿರ್ತಾರೆ. ಅದರಲ್ಲಿ ನಿಮಗೆ ಯಾವ್ಯಾವಾಗ ಹಾಕಿಸ್ಬೇಕು ಅನ್ನೋ ಡೀಟೇಲ್ಸ್ ಇರುತ್ತೆ, ಹಾಕಿಸಿದ್ರೆ ಆಯಿತು. ನೋಡ್ತಾ ಇರ್ಬೋದು, ಪಾಪು ಸ್ವಲ್ಪ ಕೂಡ ಆ್ಯಕ್ಟಿವ್ ಆಗಿಲ್ಲ. ಒಂದು ಸ್ವಲ್ಪನೂ ಅವನು ಯಾವುದೇ ರೀತಿ ಅಳೋದಾಗಿರ್ಬೋದು ಅಥವಾ ನಗೋದು ಏನೂ ಮಾಡ್ತಾ ಇರಲಿಲ್ಲ. ಹಾಗಾಗಿ ಟಾಯ್ಸ್ ತಗೊಂಡು ಬಂದೆ, ನೋಡೋಣ ಮಾತಾಡ್ಸೋಣ, ಅಟ್ಲೀಸ್ಟ್ ಸ್ಮೈಲ್ ಮಾಡ್ತಾನ ಏನು ಅಂತ ಹೇಳಿ. ಹಾಗೆ ಅಳ್ಳಾಡ್ಸಿದ್ರೆ ಗಿಲ್ಕೆನ ಸ್ವಲ್ಪ ನಗಕ್ಕೆ ಟ್ರೈ ಮಾಡ್ತಾಯಿದ್ದ, ಆದರೂ ಪೇಯ್ನ್ ಇತ್ತಲ್ವ, ಹಾಗಾಗಿ ಏನೋ ನಗಬೇಕಲ್ಲ ಅಂತ ಹೇಳಿ ನಗ್ತಾ ಇದ್ದ. ನಿಮ್ಮ ಮನೆಗಳಲ್ಲೂ ಹೀಗೇನಾ vaccination ಹಾಕ್ಸಿದ ದಿನ ಹೇಗಿರುತ್ತೆ ಏನು ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಮಗ ನಾರ್ಮಲಾಗಿ ಮಲ್ಗೋದು 1 ಗಂಟೆನೇ, ರಾತ್ರಿ 1, 1:30ವರೆಗೂ ಎಚ್ಚರ ಆಗಿರ್ತಾನೆ. ಬೆಳಗ್ಗೆ ಆಲ್ಮೋಸ್ಟ್ ಒಂದು 8:30 9 ಗಂಟೆವರೆಗೂ ಆರಾಮಾಗಿ ಮಲ್ಕೊತಾನೆ. ನಾನು ಮಲಗಿದ್ರೆ, ನಾನು ಅಮ್ಮನ ಮನೆಯಲ್ಲಿರೋದ್ರಿಂದ ಡೈಲಿ ಒಂದು 8, 8:30, 9 ಗಂಟೆನೇ ಇವಾಗ ಎದ್ದೇಳೋದು. ಮಳೆ ಬರ್ತಾ ಇರೋ ಕಾರಣ ಚಳಿ ಆಗ್ತಾ ಇರುತ್ತೆ. ಪಾಪುಗೆ ಸ್ನಾನ ಕೂಡ ಇವಾಗ 9 ಗಂಟೆಗೇ ಮಾಡಿಸ್ತೀವಿ, 9 ಗಂಟೆ ಮೇಲೇ. ಚಳಿ ಇರುತ್ತೆ, ಅವನಿಗೂ ಬೇಗ ಬೇಗ ಎಣ್ಣೆ ಎಲ್ಲ ಹಚ್ಚಿ ಸ್ನಾನ ಮಾಡಿಸೋದಕ್ಕೋದ್ರೆ ಅವನಿಗೂ ಚಳಿ ಆಗುತ್ತೆ ಅಂತ ಹೇಳಿ ನಿಧಾನಕ್ಕೇ ಸ್ನಾನ ಮಾಡಿಸ್ತೀವಿ. ಆವತ್ತಿನ ದಿನ ಇಂಜೆಕ್ಷನ್ ಮಾಡಿಸಿದ್ರಿಂದ ಸ್ನಾನ ಕೂಡ ಏನು ನೆಕ್ಸ್ಟ್ ಡೇ ಎಲ್ಲ ಸ್ನಾನ ಏನು ಮಾಡಿಸ್ಲಿಲ್ಲ, ಬೇಡ ಅಂತ ಡಾಕ್ಟರ್ ಹೇಳಿದರು.
ಇಲ್ಲ.
ಹಾಗಾಗಿ ಏನು ಮಾಡಿಸೋದು ಬೇಡ ಅಂತ ಅಂದ್ಕೊಂಡಿದ್ವಿ. ಇದು vaccination ಹಾಕ್ಸಿದ ದಿನ ಅವನಿಗೆ ಸ್ನಾನ ಎಲ್ಲ ಮಾಡಿಸ್ಕೊಂಡೇ ಕರ್ಕೊಂಡು ಹೋಗಿದ್ವಿ. ನೋಡ್ತಾ ಇರ್ಬೋದು, vaccination ಹಾಕ್ಬಿಟ್ಟು ಈ ರೀತಿ ಅಲ್ಲಿ ಸ್ಟಿಕ್ಕರನ್ನು ಹಾಕಿ ಕಳಿಸಿರ್ತಾರೆ. ಅವ್ನ ಕಾಲು ಕೂಡ ಅಲ್ಗಾಡಿಸ್ತಾ ಇಲ್ಲ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಇದನ್ನು ರಿಮೂವ್ ಮಾಡಬೇಕು. ಬಟ್ ಚಿಕ್ಕ ಚಿಕ್ಕ ರೋಮ ಇದೆ ಅಲ್ಲ, ಅದು ಅಂಟ್ಕೊಂಡಿರುತ್ತೆ. ಕಿತ್ತರೆ ತಕ್ಷಣ ಉರಿಯುತ್ತೆ, ಅಳ್ತಾನೆ ಅಂತ ಹೇಳಿ ಅಮ್ಮ ಕೊಬ್ಬರಿ ಎಣ್ಣೆ ಹಾಕಿ ತೆಗಿಯೋಣ ಅಂತ ಹೇಳಿದರು.
ಇಲ್ಲ ಇಲ್ಲ.
ಹಾಗಾಗಿ ಅದು ಹಾಗೆ ಬಿಟ್ಟಿದ್ದೀನಿ, ತೆಗಿಬೇಕು. ಪಾಪ ನೋವಾಗ್ತಾಯಿದೆ, ಏನು ಮಾಡೋದಕ್ಕಾಗೋದಿಲ್ಲ. ನನ್ನ ಮಗಳಿಗೆ vaccination ಹಾಕಿಸಿದಾಗ ನಾನು ಫಸ್ಟ್ ಟೈಮ್ ಸಖತ್ ಅತ್ಬಿಟ್ಟಿದ್ದೆ ಅವಳು ಅತ್ತಿದ್ದನ್ನು ನೋಡಿಬಿಟ್ಟು. ಬಟ್ ಇವಾಗ ಸೆಕೆಂಡ್ ಟೈಮ್ ಆಗಿರೋದ್ರಿಂದ ಏನು ಮಾಡೋ ಹಾಗಿಲ್ಲ, ಹಾಕಿಸ್ಲೇಬೇಕಲ್ವ. ನನ್ನ ಹಸ್ಬೆಂಡ್ ಒಳಗಡೆ ಬಂದಿರಲಿಲ್ಲ ಈ ಸಾರಿ. ನನ್ನ ಮಗ ಹೇಗಪ್ಪ ಅಂತಂದರೆ ಜಾಸ್ತಿ ಎತ್ಕೊಂಡ್ರೆ ಅನ್ಕಂಫರ್ಟಬಲ್ ಫೀಲ್ ಮಾಡ್ತಾನೆ. ಆದಷ್ಟು ಹೀಗೆ ಬೆಡ್ ಮೇಲೆ ಮಲಗಿಸ್ಕೊಂಡು ಅವನ ಜೊತೆ ಸ್ವಲ್ಪ ಕಾನ್ವರ್ಸೇಷನ್ ಮಾಡೋದಾಗಿರ್ಬೋದು, ಆಟ ಆಡ್ಸೋದಕ್ಕೆ ಟ್ರೈ ಮಾಡೋದಾಗಿರ್ಬೋದು ಮಾಡಿದ್ರೆ ಕಂಫರ್ಟಬಲ್ ಆಗಿರ್ತಾನೆ. ಹಾಗಾಗಿ ಅವನಿಗೆ ಹೇಗೆ ಕಂಫರ್ಟಬಲ್ ಆಗಿರುತ್ತೋ ಹಾಗೆಯೇ ನಾನು ಜಾಸ್ತಿ ಆಟ ಆಡ್ಸೋದಕ್ಕೆ ಟ್ರೈ ಮಾಡ್ತೀನಿ. ಎತ್ಕೊಂಡ್ರೆ ಏನೋ ಅನ್ಕಂಫರ್ಟಬಲ್ ಫೀಲ್ ಮಾಡ್ತಾನೆ, ಅವನಿಗೆ ಏನು ಅನಿಸುತ್ತೋ. ತೊಡೆ ಮೇಲೆ ಮಲಗಿಸ್ಕೊಂಡ್ರು ಅಷ್ಟೇ ಕೆಳಗಡೆ ಜಾರು ಹೋಗೋದಕ್ಕೆ ಟ್ರೈ ಮಾಡ್ತಾನೆ. ಎತ್ಕೊಂಡಾಗ ತುಂಬಾ ಕೇರ್ಫುಲ್ಲಾಗಿ ಎತ್ಕೊಬೇಕು, ಬೇರೆಯವ್ರಿಗೆ ಕೊಡೋದಕ್ಕೇ ಭಯ ಆಗುತ್ತೆ. ಅವರಿಗೆ ಎತ್ಕೊಂಡು ರೂಢಿ ಇರೋದಿಲ್ಲ, ಇವನು ಒಂದೇ ಸರಿ ಜಿಗಿದ್ರೆ ಕೆಳಗಡೆ ಬೀಳ್ಸೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳಿ ಯಾರ ಹತ್ರನೂ ಕೊಡೋದಕ್ಕೆ ಹೋಗೋದಿಲ್ಲ. ಆದಷ್ಟು ಸಣ್ಣ ಮಕ್ಕಳನ್ನು ಬೇರೆಯವರು ಎತ್ಕೊಳ್ಳೋದನ್ನು ಅವಾಯ್ಡ್ ಮಾಡೋದೇ ಒಳ್ಳೆಯದು. ಇವಾಗಂತೂ ಮಳೆಗಾಲ ಆಗಿರೋದ್ರಿಂದ ಆದಷ್ಟು ಮಕ್ಕಳನ್ನ ಕೇರ್ ಮಾಡಬೇಕಾಗತ್ತೆ. ಏನು ಮಾಡೋದಕ್ಕಾಗೋದಿಲ್ಲ, ಕೆಲವೊಬ್ಬರು ಮಾತಾಡ್ಕೊಳ್ತಾರೆ, ಮಾತಾಡೋರಿಗೆಲ್ಲ ತಲೆ ಕೆಡಿಸ್ಕೊಬಾರ್ದು. ಹೇಗಿದ್ರೂ ಮಾತಾಡ್ತಾರೆ, ಜನಗಳಿಗೆ ಮಾತಾಡೋದಕ್ಕೊಂದು ಕಾರಣ ಸಿಗಬೇಕಷ್ಟೇ.
ನೀವು ಹೇಗೇ ಇರಿ, ಏನು ಮಾಡಿದ್ರೂ ಎರಡೂ ಥರ ಮಾತಾಡೋರು ಇದ್ದೇ ಇರ್ತಾರೆ. ಜನರನ್ನ ಮೆಚ್ಚೋದಕ್ಕಾಗೋದಿಲ್ಲ, ದೇವರು ಮೆಚ್ಚೋ ರೀತಿಯಲ್ಲಿ ಇದ್ದರೆ ಸಾಕು ಅಂತ ನಮ್ಮ ಅಪ್ಪ ಅಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಹೇಳ್ತಾರೆ. ನಾವು ಇದನ್ನೇ ಫಾಲೋ ಮಾಡೋದು, ನಮಗೇನು ಸರಿ ಅನಿಸುತ್ತೆ ಅದನ್ನು ನಾವು ಆರಾಮಾಗಿ ಮಾಡಿಕೊಂಡು ಹೋಗ್ತಾಯಿದ್ದೀವಿ ಅಂತಲೇ ಹೇಳ್ಬೋದು. ಪಾಪು ಇವಾಗ ಸ್ವಲ್ಪ ಆ್ಯಕ್ಟಿವಾಗಿ ಆಟ ಆಡೋದಕ್ಕೆ ಟ್ರೈ ಮಾಡ್ತಾಯಿದ್ದಾನೆ. ಅಂದ್ರೂ ಕಾಲು ನೋವು ಜಾಸ್ತಿ ಇರೋದ್ರಿಂದ ಕಾಲನ್ನು ಅಲ್ಗಾಡ್ಸೋದಕ್ಕೆ ಹೋದರೆ ಅಳ್ತಾ ಇದ್ದ. ಹಾಗಾಗಿ ನಾನು ವಾಯ್ಸ್ ಓವರನ್ನೇ ಕೊಡ್ತೀನಿ. ಸಾಮಾನ್ಯ ಮಕ್ಕಳು ಮನೆಯಲ್ಲಿ ಗಲಾಟೆ ಮಾಡ್ತಾ ಇರ್ತಾರೆ ಅಥವಾ ಹೊರಗಡೆ ಹೋದಾಗ ಸ್ವಲ್ಪ ಶಬ್ದ ಎಲ್ಲ ಇರುತ್ತೆ, ಹಾಗಾಗಿ ವಾಯ್ಸ್ ಓವರನ್ನು ಕೊಡ್ತೀನಿ. ನನಗೂ ಕೂಡ ಹೊರಗಡೆ ಹೋದಾಗ ವಿಡಿಯೋ ಮಾಡಿ ಡೈರೆಕ್ಟಾಗಿ ಶೇರ್ ಮಾಡೋದಕ್ಕೆ ಸ್ವಲ್ಪ ನಾಚಿಕೆ ಸ್ವಭಾವ ಅಂತಲೇ ಹೇಳ್ಬೋದು. ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ ವಿಡಿಯೋ ಕ್ಯಾಪ್ಚರ್ ಮಾಡಿ. ಮನೇಲಿದ್ದಾಗ ನಾನು ವಾಯ್ಸ್ ಓವರ್ ಕೊಟ್ಟು ನಿಮ್ಮ ಜೊತೆಗೆ ವಿಡಿಯೋಗಳನ್ನು ಶೇರ್ ಮಾಡ್ಕೊತೀನಿ. ನೋಡೋಣ, ಮುಂದಿನ ದಿನಗಳಲ್ಲಿ ನಾನು ರಾ ವಿಡಿಯೋಗಳನ್ನು ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಅಷ್ಟು ನೋವಿದ್ರೂ ಪಾಪು ಅಮ್ಮನ ಜೊತೆ ಹೇಗೆ ರಿಯಾಕ್ಟ್ ಮಾಡ್ತಾನೆ ಅನ್ನೋದನ್ನು ಒಂದು ರಾ ವಿಡಿಯೋನ ಶೇರ್ ಮಾಡ್ತೀನಿ. ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಮರದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಕಣವ್ವ, ಆರೋ ಮಗನೇ. ಹ್ಞೂ, ಏನಾಯ್ತವ? ಚುಚ್ಚಿ ಮಾಡಿದ್ರಾ? ಚುಚ್ಚಿ ಮಾಡಿದ್ರು, ನೋವಾಯ್ತವ? ಹ್ಞೂ, ನೋವಾಯ್ತು ಮಗನೇ. ಜ್ವರ ಬಂತವ? ಹ್ಞೂ ಕಣೋ. ಓನವ ಯಾರವ? ಓನ್ ಮಗನೇ ಆಕೆ ಹತ್ತಿರುವ.
ಮುದ್ದು ದೇವರು ರಾಜ.
ಹಾಂ, ಅಯ್ಯೋ
ನಾನು ಇವನ್ ಕಿಂಗು, ನಾನು ರಾಣಿ.
ಅವ್ವ, ಅಯ್ಯೋ, ಓನವ ಅದು? ಅಯ್ಯೋ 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 ಅಯ್ಯೋ. ಹ್ಞೂ, ಸಂಗೀತ ಬಂದವೆ, ಸಂಗೀತ ಸಂಗೀತ ಬಂದ್ಬಿಟ್ಟೆ ನನ್ನ ಮಗನವ, ಸಂಗೀತ. ಅಯ್ಯೋ ಅಯ್ಯೋ ಅಯ್ಯೋ.
ಸಂಗೀತ ರಾಮ, ಸಂಗೀತ ರಾಮ,
ಹ್ಞೂ, ಓನ್ಯವ ಅದು? ಹ್ಞೂ, ಅವ್ವ ಎಲ್ಲಿ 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 ಎಲ್ಲವನಿ ಎಲ್ಲಿ ನನ್ನ ರಾಗು ಎಲ್ಲವನೇ?
ಸಂಗೀತ ರಾಮ, ಮುದ್ದು ನನ್ರಾಗು.
ಅಯ್ಯೋ, ಎಲ್ಲವನೇ ನನ್ನ ರಾಗು? ಹ್ಞೂ, ಎಲ್ಲೇ ಇದ್ದೀರಾ? ಅಯ್ಯೋ ಅಯ್ಯೋ, ನನ್ನ ಬಂಗಾರ ಕಣೋ ಇದು, ಬಂಗಾರ ಇದು, ನನ್ನ ಬಂಗಾರ ಇದು.
ನೋವು.
ಏನದು? ಈ ರೀತಿಯಾಗಿತ್ತು ನಮ್ಮ ಒಂದು ದಿನ ಅಂತಲೇ ಹೇಳಬಹುದು. ಟೈಮ್ ಆಗಲೇ 10 ಗಂಟೆ ಆಗಿದೆ ಈ ವಿಡಿಯೋ ಕ್ಯಾಪ್ಚರ್ ಮಾಡುವಾಗ. ನನ್ನಿಬ್ಬರು ಮಕ್ಕಳು ಅಷ್ಟೇ 12 ಗಂಟೆ 1 ಗಂಟೆ ಆದ್ರೂ ಮಲಗೋದಿಲ್ಲ. ಪ್ರತಿದಿನ ವ್ಯಾಕ್ಸಿನೇಷನ್ ಇದ್ದಿದ್ದ ದಿನ ಪರವಾಗಿಲ್ಲ, ಪ್ರತಿದಿನ ನಮಗೆ ಇದೇ ಒಂದು ರೊಟೀನ್. 1, 1:30ವರೆಗೂ ಎಚ್ಚರ ಆಗಿರ್ತಾರೆ. ಅಟ್ಲೀಸ್ಟ್ ನನ್ನ ಮಗಳು ಸ್ವಲ್ಪ ಬೇಗ ಮಲ್ಕೊಂಬಿಟ್ರು ನನ್ನ ಮಗ ಮಲಗೋದಿಲ್ಲ, ಅವನನ್ನು ಮಲಗಿಸಿ ಮಲಗಬೇಕು. ಟೈಮ್ ಒಂಥರ ಈ ಬಾಣಂತನದ ಟೈಮಲ್ಲಿ ನನ್ನ ಒಂದು ನಿದ್ರೆ ತುಂಬಾ ಕಮ್ಮಿ ಆಗಿದೆ ಅಂತಲೇ ಹೇಳ್ಬೋದು. ಪ್ರತಿ ಹೆಣ್ಮಕ್ಳಿಗೂ ಹೀಗೇ ಇರುತ್ತೆ ಅಂತ ಅಂದ್ಕೊತೀನಿ. ಮಧ್ಯೆ ಮಧ್ಯೆ ಎದ್ದು ಫೀಡ್ ಮಾಡಬೇಕಾಗತ್ತೆ, ಅದ್ರ ಜೊತೆಗೆ ಮಕ್ಕಳು ಎದ್ದಿರ್ತಾರೆ, ಅವರನ್ನು ಮಲಗಿಸಿ ಮಲಗಬೇಕು. ಹಾಗಾಗಿ ಒಂದು ನಿದ್ರೆ ಅನ್ನೋದು ಪ್ರಾಪರಾಗಿ ಆಗೋದಿಲ್ಲ. ಏನು ಮಾಡೋದಕ್ಕಾಗೋದಿಲ್ಲ. ಎಷ್ಟೇ ಸ್ಟ್ರೈನ್ ಇದ್ದರೂ ಕೂಡ ಬೆಳಗ್ಗೆ ಎದ್ದಾಗ ಮಕ್ಕಳ ನಗುಮುಖ ನೋಡಿದ್ರೆ ಆ ಸ್ಟ್ರೈನೆಲ್ಲ ಹೋಗ್ಬಿಡುತ್ತಂತಲೇ ಹೇಳಬಹುದು. ಟೈಮ್ ಈಗ 12:30 ಮೇಲಾಗಿತ್ತು. ನನ್ನ ಮಗ ಸ್ವಲ್ಪ ಆ್ಯಕ್ಟಿವ್ ದಿನ ದಿನ ಥರ ಇಲ್ಲ, ಇಂಜೆಕ್ಷನ್ ಹಾಕ್ಸಿರೋ ಕಾರಣ. ನನ್ನ ಮಗಳು ಕೂಡ ಎದ್ದಿದ್ದಾಳೆ, ಮಗ ಕೂಡ ಎದ್ದಿದ್ದಾನೆ. ಇವರಿಬ್ಬರು ಮಲಗಿದ ಮೇಲೆ ನಾನು ಮಲಗಬೇಕು. ಅಮ್ಮ ಕೂಡ ಇರ್ತಾರೆ. ಅಮ್ಮ ಈ ಕಡೆ ಮಲಗಿದ್ರು, ಹಾಗಾಗಿ ನಾನು ಅವರಿಬ್ಬರು ಮಧ್ಯದಲ್ಲಿ ಮಲಗೋಣ ಅಂತ ಹೇಳಿ ಇವತ್ತು ಅವರಿಬ್ಬರನ್ನ ನೋಡ್ತಾ ಕೂತಿದ್ದೆ. ಇವರಿಬ್ಬರನ್ನ ಮಲಗಿಸಿ ನಾನು ಮಲಗಿದರೆ ಇವತ್ತಿನ ದಿನ ಎಂಡಾಗತ್ತೆ. ಹೀಗಿತ್ತು ಇವತ್ತಿನ ದಿನ. ವ್ಯಾಕ್ಸಿನೇಷನ್ಗೆ ಹೋಗಿದ್ವಿ, ಹಾಗಾಗಿ ವ್ಯಾಕ್ಸಿನೇಷನ್ ಹಾಕಿಸಿದಾಗ ದಿನ ಹೇಗಿರುತ್ತಂತ ಹೇಳಿ ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಏನು ಅನ್ನಿಸ್ತು ಏನು ಅನ್ನೋದನ್ನು ಮರೆಯದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂತ ಭಾವಿಸ್ತಾ ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ take care, be happy and spread happiness ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಖುಷಿ ಖುಷಿಯಾಗಿರಿ, ಆರಾಮಾಗಿರಿ, ನಗ್ನಗ್ತಾ ಇರಿ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye.